ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಶತ್ರುಗಳನ್ನು ಮಟ್ಟ ಹಾಕಬೇಕಂತಂದರೆ ಬಹಳ ಸುಲಭವಾದಂಥ ವಿಧಾನಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಶತ್ರುಗಳಿಂದ ವಿವಿಧ ರೀತಿಯಾಗಿ ನಿಮಗೆ ಸಂಕಟಗಳು ಶುರುವಾಗಿದ್ದರೆ, ತೊಂದರೆಗಳನ್ನು ಮಾಡ್ತಾಯಿದ್ರೆ, ಭಾಳಷ್ಟು ಹೀನಾಮಾನವಾಗಿ ನಿಮ್ಮನ್ನು ನಡೆಸ್ಕೊಳ್ತಾ ಇದ್ದರೆ, ನಿಮ್ಮನ್ನೇನೋ ಒಂದು ರೀತಿಯಲ್ಲಿ ಕಾಡ್ತಾ, ಕಾಡಿಸ್ತಾ, ನೋಯಿಸ್ತಾ ಒಟ್ಟು ಜೀವನವನ್ನು ದುಃಖಮಯವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದರೆ ಆ ಶತ್ರುವಿನ ಒಂದು ವ್ಯವಸ್ಥೆಯನ್ನು ಮಟ್ಟ ಹಾಕಬೇಕು. ಯಾವ ಋಣ ಇದ್ದರೂ ಕೂಡ ಶತ್ರು ಋಣ ಮತ್ತು ಸಾಲ ಹಣದ ಋಣ ಅನ್ನೋದು ಇರಬಾರ್ದು. ಅದು ಯಾವಾಗಲೂ ಬೆಳೀತಾನೆ ಹೋಗುತ್ತೆ, ಬೆಳೀತಾನೆ ಹೋಗುತ್ತೆ. ಆ ಶತ್ರು ಶೇಷವನ್ನು ಖಂಡಿತವಾಗಿ ತುಂಡರಿಸಬೇಕು. ಶತ್ರು ಕೂಡ ನಿಮ್ಮನ್ನು ನೋಡಿ ಹೆದರಿ ಯಾವುದೇ ರೀತಿಯಲ್ಲಿ ತಂಟೆಗೆ ಬರಲಾರ್ದೇ ಇರೋ ಹಾಗೆ ಒಂದು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ಅದುವೇ ತಂತ್ರಾಧಾರಿತವಾದಂಥ ಒಂದು ವ್ಯವಸ್ಥೆ. ನೋಡಿ, ಶತ್ರು ಬಹಳ ಶ್ರೀಮಂತನಾಗಿರ್ತಾನೋ ಅಥವಾ ದುಡ್ಡು ಕಾಸು ಇರ್ತದೋ ಅಥವಾ ಬೇರೆ ಬೇರೆ ಜನಬಲ ಏನೋ ಒಂದು ರೀತಿಯಲ್ಲಿ ಬೆಂಬಲ ಇರುತ್ತೆ. ಯಾರು ಶಕ್ತಿವಂತರಿರ್ತಾರೆ, ಯಾರು ಸ್ವಲ್ಪ ಮೇಲ್ಮಟ್ಟದಲ್ಲಿರ್ತಾರೆ ಅಂಥವ್ರಿಗೆ ಶತ್ರು ಮುಟ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ. ಯಾಕಂದರೆ ಅವನು ಗೊತ್ತಿರುತ್ತೆ ಯಾರನ್ನ ನಾನು ಬೈಬೋದು, ಯಾರನ್ನ ನಾನು ಹೊಡಿಬೋದು, ಅಥವಾ ಯಾರನ್ನ ನಾನು ತುಳಿಬೋದು, ಅಥವಾ ಯಾರನ್ನ ನಾನು ಎದುರು ಹಾಕ್ಕೊಳ್ಬೋದು ಅನ್ನೋದು ಅವನು ಗೊತ್ತಿರ್ತದೆ. ಯಾವ ವ್ಯಕ್ತಿ ತನಗಿಂತ ಕನಿಷ್ಠವಾಗಿದ್ದಾನೆ, ತನಗಿಂತ ಆತ ಏನು ಹಿಂದುಳಿದಿದ್ದಾನೆ, ಅಂಥವ್ರ ಮೇಲೆ ಒಂದು ರೀತಿಯಲ್ಲಿ ಅಟ್ಟಹಾಸ, ಪ್ರಹಾರ, ಈ ರೀತಿಯಾದಂಥ ಒಂದು ದುರ್ನಡತೆ ಅನ್ನೋದು ನಾವು ಸರ್ವೇ ಸಾಮಾನ್ಯವಾಗಿ ಕಾಣ್ತಾ ಇರ್ತೇವೆ. ಇದು ನೋಡಿ ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೆ. ಮೇಲು ಸ್ವಲ್ಪ ಬೆಳೆದ್ರೆ ಅಥವಾ ಮೇಲ್ಮಟ್ಟದಲ್ಲಿದ್ದರೆ ಗೌರವ ಕೊಡೋದು, ಹಿಂದುಳಿದಿದ್ದರೆ ಅವನನ್ನು ಒಂದು ರೀತಿಯಲ್ಲಿ ಕನಿಷ್ಠವಾಗಿ ತುಚ್ಛವಾಗಿ ನೋಡೋದು. ಅದೇ ರೀತಿಯಾಗಿ ಈ ಶತ್ರುತ್ವ ಅನ್ನೋದು ಬೆಳೆಸ್ಕೊಂಡ್ಬಿಟ್ರೆ ಬೇಕಂತಲೇ ಅವ್ರ ಮೇಲೆ ಪ್ರಹಾರ ಮಾಡ್ತಾ, ಅವನು ಇಚ್ಛಾಪೂರಿತವಾಗಿ ಅವನ ಜೀವನವನ್ನು ನಷ್ಟ ಮಾಡ್ತಾ, ಅಥವಾ ಅವನು ಇಚ್ಛಾಪೂರಿತವಾಗಿ ಆತನನ್ನು ಸಂಪೂರ್ಣವಾಗಿ ಹತಾಶನನ್ನಾಗಿ ಮಾಡ್ತಾ, ದುಃಖ ಕೊಡ್ತಾ, ದಾರಿದ್ರ್ಯವನ್ನು ನೀಡ್ತಾ, ಅಥವಾ ಅಪಪ್ರಚಾರದಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತಾ ಏನಾದರೂ ಒಂದು ಸಮಸ್ಯೆ ಮಾಡಬೇಕಂತಲೇ ಕಾಯ್ತಾ ಇರ್ತಾರೆ. ಇಲ್ಲಿ ಕೆಲವೊಮ್ಮೆ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಇರೋದಿಲ್ಲ. ಒಂದು ರೀತಿಯಲ್ಲಿ ಈರ್ಷ್ಯೆ, ಹೊಟ್ಟೆ ಕಿಚ್ಚಿಗೋ ಅಥವಾ ಅವನ ಆನಂದಕ್ಕೋ ನಿಮ್ಮ ಮೇಲೆ ಸಮಸ್ಯೆ ಮಾಡ್ತಾ ಇರ್ತಾನೆ. ಕೆಲವೊಮ್ಮೆ ಏನಾದರೂ ಒಂದು ದೃಷ್ಟಿ ಇರ್ತದೆ, ಅಥವಾ ಪಡಿಬೇಕು ಅನ್ನೋ ಛಲ ಇರ್ತದೆ, ಅಥವಾ ನಿಮ್ಮ ಜಾಗನೋ ಅಥವಾ ಏನೋ ಒಂದು ವ್ಯವಸ್ಥೆನೋ ಹೇಗಾದರೂ ಮಾಡಿ ಕಬಳಿಸ್ಬೇಕು ಎಂಬತಕ್ಕಂಥ ಹುನ್ನಾರಗಳು ಇರ್ತವೆ. ಇದರಿಂದಲೂ ಕೂಡ ಶತ್ರುತ್ವ, ಶತ್ರುಪೀಡೆ ಇದು ಕೂಡ ಬರುತ್ತೆ.
ಕೆಲವೊಮ್ಮೆ ಏನಂತಂದರೆ ಕೆಲವು ಅಪಪ್ರಚಾರ, ನೀವು ಹೇಳಿದ್ರೋ ಇಲ್ವೋ ಅಥವಾ ಮಾತಾಡಿದ್ರೋ ಇಲ್ವೋ, ಯಾರೋ ಏನೋ ಹೇಳಿರ್ತಾರೆ, ಅದನ್ನೇ ಸತ್ಯ ಅಂತ ಹೇಳಿ ನಂಬಿ ನಿಮ್ಮ ಮೇಲೆ ಅವನು ವಿನಾಕಾರಣ ಹಲ್ಲು ಮಸಿತ ಅಥವಾ ನಿಮ್ಮ ಒಂದು ವಿರುದ್ಧವಾಗಿ ಷಡ್ಯಂತ್ರ ಕುತಂತ್ರಗಳನ್ನು ಮಾಡ್ತಾ ತೊಂದರೆಗಳನ್ನು ಕೊಡ್ತಾ ಭಾಳಷ್ಟು ನರಕಮಯವಾದಂಥ ಒಂದು ವ್ಯವಸ್ಥೆಗೆ ತಳ್ತಾನೆ. ಅದು ನೇರ ನೇರ ಗುದ್ದಾಟ ಆಗಿರ್ಬೋದು ಅಥವಾ ಪರಸ್ಪರ ಒಂದು ರೀತಿಯಲ್ಲಿ ಮನಸ್ತಾಪದಂಥ ಈರ್ಷ್ಯೆಗಳ ವಿಚಾರ ಆಗಿರ್ಬೋದು. ಇದನ್ನು ಹೊರತುಪಡಿಸಿ ನಿಮ್ಮನ್ನು ಬೇಕಂತಲೇ ತುಳಿಬೇಕಂತ ಹೇಳಿ ಅಪಪ್ರಚಾರದಂಥ ಕೆಲವೊಂದು ವಿಷಯವನ್ನು ಬಿಟ್ಟುಬಿಡೋದು ದಾರಿಯಲ್ಲಿ ಅಥವಾ ಗಾಳಿಯಲ್ಲಿ. ಹೀಗೆ ಮಾಡ್ತಾ ಮಾಡ್ತಾ ನಿಮ್ಮ ಜೀವನ ಪತನ ಆಗೋದು ನಿಶ್ಚಿತ. ಇದ್ರ ಜೊತೆಗೆ ಸ್ವಲ್ಪ ಮಾಟ ಮಂತ್ರ ತಂತ್ರದಂಥ ಒಂದು ವ್ಯವಸ್ಥೆಗಳಿಂದ ನಿಮ್ಮನ್ನು ತುಳಿಯುವಂಥ ಒಂದು ದಾರಿದ್ರ್ಯ ಹೀನವಾದಂಥ ಒಂದು ವ್ಯವಸ್ಥೆಗಳನ್ನ ಈ ಶತ್ರುಬಾಧೆಯಿಂದ ನಡೀತಾ ಇರುತ್ತೆ. ಸರಿಪಡಿಸಬೇಕು, ಸರಿ ಮಾಡಿಕೊಳ್ಬೇಕು. ಈ ಶತ್ರುವಿನ ಒಂದು ಉಪಟಳವನ್ನು ನಿಸ್ತೇಜ ಮಾಡಬೇಕು. ಶತ್ರುವಿನಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನು, ಅನಾಹುತಗಳನ್ನು ಮಟ್ಟ ಹಾಕಬೇಕು. ಹೇಗೆ? ಎದುರುಗಡೆ ನಿಲ್ಲಿಕ್ಕಾಗಲ್ಲ, ಸಾಮರ್ಥ್ಯ ಇಲ್ಲ, ಅಥವಾ ಇವನು ನಿಜವಾಗ್ಲೂ ಮಾಡ್ತಾ ಇದ್ದಾನ ಅಥವಾ ನಿಮ್ಮ ಮೇಲೆ ಸಮಸ್ಯೆ ಮಾಡಿದ್ದಾನ ಅನ್ನೋದಕ್ಕೆ ಯಾವುದೇ ರೀತಿಯಲ್ಲಿ ಪುರಾವೆ ಇಲ್ಲ, ಆಧಾರ ಇಲ್ಲ. ಹಾಗೆ ಯಾವ ರೀತಿಯಲ್ಲಿ ಅವನ್ನ ನೀವು ಕೇಳಲಿಕ್ಕಾಗೋದಿಲ್ಲ. ನೇರ ನೇರವಾದಂಥ ಒಂದು ವಿಷಯದಲ್ಲಿ ತಾವು ಧುಮುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಪರಿಸ್ಥಿತಿಯಲ್ಲಿ ನಿಮಗೆ ಉಪಯುಕ್ತವಾಗಿ ಕಂಡು ಬರ್ತಕ್ಕಂಥದ್ದೇ ತಂತ್ರ ಎಂಬುದಾಗಿ ಹೇಳ್ತೇವೆ ನಾವು. ಈ ತಂತ್ರದ ವ್ಯವಸ್ಥೆ ಏನಿದೆ, ಶತ್ರುವಿನ ಅಟ್ಟಹಾಸವನ್ನು ಮಟ್ಟ ಹಾಕ್ತಾ ಆತನಿಂದ ನಿಮ್ಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ತಡೆದು ನಿಮ್ಮ ಜೀವನದ ಸಂಪೂರ್ಣವಾದಂತಹ ಬದ್ಧತೆಗೆ, ಹಾಗೆ ಮುಂದೆ ಬರತಕ್ಕಂಥ ವಿಪತ್ತು ಆಪತ್ತುಗಳಿಂದ ಅಥವಾ ಶತ್ರುವಿನಿಂದ ಬರ್ತಕ್ಕಂಥ ತೊಂದರೆಗಳನ್ನು ತಡಿತಾ ನಿಮಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಹಾಗೆ ಜಯ ಎಲ್ಲವೂ ಕೂಡ ಲಭ್ಯ ಆಗಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ನೋಡಿ, ತಂತ್ರಗಳು ವಿಶೇಷವಾಗಿ ಬಹಳಷ್ಟು ವಿಧಿ ವಿಧಾನಗಳು ಬೇರೆ ಇರ್ತದೆ. ಕೆಲವೊಮ್ಮೆ ನಮಗೆ ಸಾಧ್ಯ ಆದಷ್ಟು ನಾವು ನಮ್ಮ ಮನೆಯಲ್ಲೇ ನಮ್ಮ ವ್ಯವಸ್ಥೆ ಪೂರಿತವಾಗಿ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಶಕ್ತಿ ಇರ್ತಕ್ಕಂಥ ತಂತ್ರಗಳನ್ನು ತಿಳಿಸ್ತಾ ಇರ್ತೇವೆ. ಯಾಕಂದರೆ ಅದಕ್ಕೆ ಬೇಕಾದಂತಹ ದೀಕ್ಷೆ ಆಗಿರ್ಬೋದು ಅಥವಾ ಗುರುವಿನ ದಯ ಆಗಿರ್ಬೋದು, ಪಟುತ್ವ ಆಗಿರ್ಬೋದು, ಬೇಕಾಗಿರ್ತಕ್ಕಂಥ ವಿದ್ಯೆಗಳನ್ನು ಸಂಪಾದಿಸ್ಕೊಳ್ಳೋದು ಬಹಳ ಕಠಿಣ ಇರ್ತದೆ. ಹಾಗೆ ಜೀವನದಲ್ಲಿ ನಿಮ್ಮದೇ ಆದಂಥ ಒಂದು ಪರಿಸ್ಥಿತಿ, ಸಂದರ್ಭ, ಕಾಯಕಗಳಲ್ಲಿ ತಾವು ಲೀನರಾಗಿರ್ತಾರೆ. ಹಾಗಾಗಿ ನೀವು ಶುದ್ಧ ತಂತ್ರದ ಆಚರಣೆ ಬಗ್ಗೆ ಅಷ್ಟು ಗೋಜಿಗೆ ಹೋಗೋದಿಲ್ಲ. ಆದರೆ ನಾನು ನಿಮ್ಮ ಒಂದು ಸರಳೀಕೃತ ಮಾಡಿಕೊಂಡೆ, ಎಷ್ಟು ಸಾಧ್ಯವೋ ಅಷ್ಟು ತಾವು ತಮ್ಮ ಮನೆಯಲ್ಲಿ, ತಮ್ಮ ವ್ಯವಸ್ಥೆಯಲ್ಲಿ, ತಮಗಿದ್ದಂಥ ಒಂದು ಪರಿಸರದಲ್ಲೇ ಸಿಗುವಂತಹ ವಸ್ತುಗಳನ್ನು ಇಟ್ಕೊಂಡು ತಾವು ಇದನ್ನು ಸರಿಪಡಿಸಲಿಕ್ಕೆ ಒಂದು ಮಾರ್ಗವನ್ನು ಹುಡ್ಕೊಳ್ಬೋದು.
ಖಂಡಿತ ಅದು ನಿಮಗೆ ದಾರಿದೀಪವಾಗಿರುತ್ತೆ. ಯಾವುದೇ ರೀತಿಯಲ್ಲಿ ಖರ್ಚುಗಳು ವೆಚ್ಚಗಳು ಮಾಡದೆ ನಿಮ್ಮ ಒಂದು ವ್ಯವಸ್ಥೆಗಳಲ್ಲಿ ನೀವು ಸರಿಪಡಿಸ್ಕೊಳ್ಬೋದು. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಇಂಥ ಒಂದು ವ್ಯವಸ್ಥೆಗಳನ್ನು ತಾವು ಮಾಡಿ ಖಂಡಿತ ಶತ್ರುವಿನಿಂದ ಹೊರಗಡೆ ಬನ್ನಿ. ನೋಡಿ, ನಾನು ಈ ದಿನ ನಿಮಗೆ ಬಹಳಷ್ಟು ಹಳೆಯದಾಗಿ ಕೆಲವೊಂದು ಶತ್ರುವಿನ ಸಂಬಂಧಿತ ವಿಧಾನಗಳನ್ನು ತಿಳಿಸ್ತಾ ಇದ್ದೀನಿ. ಆದರೂ ಕೂಡ ಇದು ತಿಳಿಸ್ತಾ ಇದ್ದೀನಿ ಇವತ್ತು ಕೂಡ. ಯಾಕೆ ಯಾವ ಒಂದಲ್ಲ ಒಂದು ನಿಮಗೆ ಉಪಯುಕ್ತ ಆಗುತ್ತೆ, ಯಾವುದಾದ್ರೂ ಒಂದು ಕೈ ಹಿಡಿಯುತ್ತೆ. ಹಾಗೆ ನಿಮಗೆ ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದು ಆಗಿರ್ಬೋದು, ಹಿಂದಿಂದ ಆಗಿರ್ಬೋದು, ಅಥವಾ ಮುಂದೆ ಹೇಳ್ತಕ್ಕಂಥದ್ದು ಆಗಿರ್ಬೋದು. ಹಾಗಾಗಿ ತಿಳಿಸ್ತಾ ಇದ್ದೇನೆ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥ ನಿಯಮ ಯಾವುದಾದ್ರೂ ಮುಳ್ಳಿನ ಗಿಡದ ಕೆಳಗಡೆ ಇರ್ತಕ್ಕಂಥ ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಿ. ಮುಳ್ಳು ಗಿಡ ಇರ್ತದೆ, ಆ ಮುಳ್ಳಿನ ಗಿಡದ ಕೆಳಗಡೆ ಇರ್ತಕ್ಕಂಥ ಮಣ್ಣನ್ನು ಸ್ವಲ್ಪ ತೆಗೆದುಕೊಳ್ಳಿ. ಹಾಗೆ ಆ ಮಣ್ಣಿಗೆ ತಾಮ್ರದ ತಗಡಿನಲ್ಲಿ ಮೊದಲೇ ತಾವು ಶತ್ರುವಿನ ಹೆಸರನ್ನು ಬರೆದಿರಿ, ಆ ಮಣ್ಣಿನ ಜೊತೆಗೆ ಸೇರಿಸಿ. ಮತ್ತು ಅದರಲ್ಲಿ ತಾವು ಸ್ವಲ್ಪ ಪಾದರಸವನ್ನು, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಪಾದರಸ, ಹಾಗೆ 8 ಮುಳ್ಳು, ಯಾವುದಾದ್ರೂ ಮುಳ್ಳು, ಅದೇ ಗಿಡದ ಮುಳ್ಳಾಗಿರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಗಿಡದ ಮುಳ್ಳಾಗಿರ್ಬೋದು, 8 ಮುಳ್ಳನ್ನು ಹಾಕಿ ಅದಕ್ಕೆ ಸ್ಮಶಾನದ ಮಣ್ಣನ್ನು ಕೂಡ ಸೇರಿಸಿ. ಹಾಗೆ ಇದನ್ನು ಸಂಪೂರ್ಣವಾಗಿ ಮಿಶ್ರಣ ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಾವು ಇದನ್ನು ಹರಿಯುವಂತಹ ನೀರಿಗೆ ಬಿಡಿ. ಈ ವಿಧಾನವನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಮಾಡಬೇಕು. ಖಂಡಿತ ಇದರಿಂದ ಶತ್ರುವಿನ ವಿರುದ್ಧವಾಗಿ ನೀವು ಗೆಲ್ತೀರ, ಶತ್ರುವನ್ನು ಮಟ್ಟ ಹಾಕ್ತೀರ. ಹಾಗೆ ಶತ್ರು ನಿಮ್ಮನ್ನು ಕಂಡ್ರೆ ಹೆದರಬೇಕು, ನಡಗಬೇಕು ಅಂತಹ ಒಂದು ಪರಿಸ್ಥಿತಿಗೆ ಬರುತ್ತೆ. ನಿಯಮ ತಂತ್ರ ಬಹಳ ಸುಲಭವಾಗಿರ್ತಕ್ಕಂಥದ್ದು. ಮುಳ್ಳಿನ ಕೆಳಗಡೆ ಇರ್ತಕ್ಕಂಥ, ಮುಳ್ಳಿನ ಗಿಡದ ಕೆಳಗಡೆ ಇರ್ತಕ್ಕಂಥ ಮಣ್ಣು, ಅದರ ಜೊತೆಗೆ ತಾಮ್ರದ ತಗಡಿನಲ್ಲಿ ಶತ್ರುವಿನ ಹೆಸರನ್ನು ಬರೆದು ಪಾದರಸವನ್ನು ಸೇರಿಸಿ 8 ಮುಳ್ಳನ್ನು ಹಾಕಿ ಅದಕ್ಕೆ ಸ್ಮಶಾನದ ಮಣ್ಣನ್ನು ಕೂಡ ಸೇರಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹರಿಯುವ ನೀರಿಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಯಾವುದೇ ಸಂದರ್ಭ ಯಾವುದೇ ಸಮಯದಲ್ಲೂ ಕೂಡ ತಾವು ಬಿಡ್ಬೋದು. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ, ಸಮಯ ಇಂಥದ್ದೇ ಅಂತಲ್ಲ, ರಾತ್ರಿನ ಆಗಿರಲಿ ಹಗಲಾರ ಆಗಿರಲಿ ತೊಂದರೆ ಇಲ್ಲ, ಬಿಡಿ. ಖಂಡಿತ ಶತ್ರುವಿನ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರ ಅನ್ನೋದಾಗಿ ನಾನು ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಖಂಡಿತ ಮಾಡಿ. ಇದರಿಂದ ಫಲಪ್ರದವಾದಂಥ, ಉಪಯುಕ್ತಕರವಾದಂಥ, ಹಾಗೆ ಎಲ್ಲವೂ ಗೆಲ್ಲುವಂಥ ಸಾಮರ್ಥ್ಯ, ಶಕ್ತಿ ಎಲ್ಲವೂ ಸಿಗಲಿ, ಒಳ್ಳೆಯದೇ ಆಗುತ್ತೆ. ಶತ್ರುವಿನ ಸಮಸ್ಯೆ ನಿವಾರಣೆ ಆಗುತ್ತೆ ನಿಶ್ಚಿತ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರ್ಬೋದು.
ಬರಲಿಕ್ಕೆ ಸಾಧ್ಯ ಇಲ್ಲ, ದೂರ ಇರ್ತೀರ ಅಂತ ತಾವು ಏನಾದರೂ ಇದ್ದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಕೂಡ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.